ಓಂ ನಾರಾಯಣ. ನಮಸ್ಕಾರ ವೀಕ್ಷಕರೇ. ಆ ಯಾರೋ ಒಬ್ರು ನನ್ಗೆ ಲಿಂಕ್ ಕಳ್ಸಿದ್ರು. ಆ ಲಿಂಕ್ ಅನ್ನ ಓಪನ್ ಮಾಡಿದ್ರು ಹೋದ್ರೆ ಇಂತಹ ವಿಡಿಯೋಸ್ ಎಲ್ಲ ಇದಾವೆ. ಒಬ್ಬ ವ್ಯಕ್ತಿ ಗುರೂಜಿ ತರ ಇದ್ದು ಆ ಏನ್ ಹೇಳ್ತಾ ಇದ್ದಾನೆ ಅಂತಂದ್ರೆ, ಮೊನ್ನೆ ನಾನು ಆ ಒಂದು ಸಕ್ಸಸ್ ಮಂತ್ರ ಮನಿ ಮಂತ್ರ ಕೊಟ್ಟಿದ್ನಲ್ವಾ, ಆ ನೀನು ಯೂನಿವರ್ಸ್ ಜೊತೆ ಕನೆಕ್ಟ್ ಆದ ಅಂತ ಹೇಳಿ ಕೆಲವೊಬ್ರು ಹುಡುಗರನ್ನ ಕರ್ಕೊಂಡ್ ಬಂದ್ಬಿಟ್ಟು ಸಾಕ್ಷಿಗಳನ್ನ ಹೇಳ್ತಾರೆ, ಕ್ರಿಶ್ಚಿಯನ್ಸ್ ತರ ಸಾಕ್ಷಿಗಳನ್ನ ಹೇಳ್ತಾ ಇದ್ದಾರೆ. ಸರಿ, ಆ ಹುಡುಗ್ರೇನೋ ಎಲ್ಲೆಲ್ಲೋ ದಿಕ್ಕುಗಳು ನೋಡ್ಕೊಂತ, ಹುಚ್ಚು ನೋಟಗಳೆಲ್ಲ ಎಲ್ಲೆಲ್ಲೋ ಹುಚ್ಚು ತರ ದಿಕ್ಕುಗಳು ನೋಡ್ಕೊಂತ ಆ ಹುಡುಗರೇನೋ, ಹೌದು ಗುರೂಜಿ, ನೀವು ಕೊಟ್ಟಿರೋ ಸಕ್ಸಸ್ ಮಂತ್ರ ಮನಿ ಮಂತ್ರ ಇಂದ ತುಂಬಾ ಒಳ್ಳೇದಾಯ್ತು ಗುರೂಜಿ, ಆ ನನ್ನ ಹತ್ರ ಒಂದ್ ರೂಪಾಯಿ ಇರ್ಲಿಲ್ಲ ಗುರೂಜಿ, ಇವಾಗ ನನ್ ಜೇಬ್ ತುಂಬಾ, ಪ್ಯಾಕೆಟ್ ತುಂಬಾ, ಆ ಮನೆ ತುಂಬಾ, ಬ್ಯಾಂಕ್ ತುಂಬಾ ದುಡ್ಡು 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 ಗುರೂಜಿ ಅಂತೇಳಿ ಎಲ್ಲೆಲ್ಲೋ ದಿಕ್ಕುಗಳು ನೋಡ್ಕೊಂತ ಆ ಹುಡುಗರು ಹೇಳೋದು. ಏನಯ್ಯ, ಮೊದಲು ನೀನು ಆ ಬೆನ್ನು ಮೂಳೆಯನ್ನ ಬೋನ್ ಸ್ಟ್ರೈಟ್ ಆಗಿ ಇಟ್ಕೊಂಡು ಕರೆಕ್ಟ್ ಆಗಿ ಇಟ್ಕೊಂಡು ಮಾತಾಡು. ಆ ಮಾತಾಡೋ ಆ ಅಟ್ಲೀಸ್ಟ್ ಸಾಕ್ಷಿ ಹೇಳೋರ್ ಮುಖದಲ್ಲಾದ್ರೂ ಒಂದು ತೇಜಸ್ಸು, ಒಂದು ಕಾನ್ಫಿಡೆನ್ಸ್, ಆ ಕೆಲ್ಸದ ಮೇಲೆ, ಆ ಹೇಳ್ತಾ ಇರೋದ್ ಮೇಲೆ ಒಂದು ಕಾನ್ಫಿಡೆನ್ಸ್ ಅನ್ನೋದು ಇಲ್ದಿರ ಹೇಳ್ತಾ ಇದ್ದಾರೆ. ಆ ಇವ್ರು ಈ ಹುಚ್ಚು ಗುರುಗಳ ಜೊತೆ ಈ ಹುಚ್ಚು ಶಿಷ್ಯರು ಅಂತ ಅರ್ಥ ಅರ್ಥ ಆಗ್ತಾ ಇದೆಯಾ? ಇನ್ಯಾರನೋ ಹುಡುಗಿನ ಕರ್ಸ್ಬಿಡೋದು. ಆ ಹುಡುಗಿ ಏನೋ ಇವಾಗೋ ಅವಾಗೋ ಬಿದ್ದೋಗೋ ತರ ಇದ್ದಾಳೆ. ಆ ಆ ಹುಡುಗಿ, ಗುರುಜಿ ನೀವು ಕೊಟ್ಟಿರೋ ಸಕ್ಸಸ್ ಮಂತ್ರ ತುಂಬಾ ಪ್ರಯೋಜನ ಆಯ್ತು ಗುರೂಜಿ, ನಾನು ಯೂನಿವರ್ಸ್ ಅನ್ನ ಬೇಡ್ಕೊಂಡು, hey universe, ho universe, give me money, give me give me give me ಅಂತ ಬೇಡ್ಕೊಂಡೆ, ಯೂನಿವರ್ಸ್ ನನ್ಗೆ ಅನ್ಕೊಂಡಿದ್ದೆಲ್ಲ ಕೊಟ್ಬಿಡ್ತು ಗುರೂಜಿ, ತುಂಬಾ ಚೆನ್ನಾಗಿದೆ ಗುರೂಜಿ ಅಂತ ಹೇಳೋದು. ಈ ಗುರೂಜಿ ಏನೋ ನನ್ ನಗು ಬರುತ್ತೆ, ಗುರೂಜಿ ಏನೋ ಹಾ ನಿನ್ ಯೂನಿವರ್ಸ್ ಜೊತೆ ಕನೆಕ್ಟ್ ಆದ ಅಂತ ಕೇಳೋದು. ಆ ಹುಡುಗಿ ಏನೋ ಹೌದು ಗುರೂಜಿ, ತುಂಬಾ ಒಳ್ಳೇದಾಯ್ತು ಗುರೂಜಿ, ನಾನು ಅನ್ಕೊಂಡಿದ್ದೆಲ್ಲ ಆಗೋಯ್ತು ಗುರೂಜಿ ಅಂತ ಹೇಳೋದು. ನಿಮ್ಮ ಮುಖ ಕಸ್ ಬೆಂಕಿ ಹಾಕ, ಎಲ್ಲ ಯೂನಿವರ್ಸೇ ಕೊಡೋಂಗಿದ್ದಿದ್ರೆ ಇವತ್ತು ಜನ ಕಷ್ಟ ಏನಕ್ ಪಡ್ತಾ ಇದ್ರಯ್ಯ? ಅಲ್ಲ, ಇನ್ನೊಂದು ಮತ್ತೆ ಇನ್ನೊಬ್ಬರನ್ನ ಯಾರನ್ನೋ ಕಳ್ಸ್ಬಿಡೋದು. ಅವರು ಪೇಡ್ ಆರ್ಟಿಸ್ಟಾ ಅಥವಾ ಇಲ್ವಾ ನನ್ಗೂ ಗೊತ್ತಿಲ್ಲ. ಒಂದ್ ವೇಳೆ ಅವ್ರು ಪೇಡ್ ಆರ್ಟಿಸ್ಟ್ ಅಲ್ಲ ಅಂತಂದ್ರೆ ಮಾತ್ರ ನಾನು ಹೇಳ್ತಾ ಇದ್ದೀನಿ, ಖಂಡಿತ ಜನರು ಹುಚ್ಚರಾಗೋಗ್ತಾ ಇದಾರೆ ಅಂತಾನೆ ಅನ್ಕೋಬೇಕು. ಖಂಡಿತ ಅನ್ಕೋಬೇಕು, ಅವ್ರು ಹುಚ್ಚರಾಗೋಗ್ತಾ ಇದಾರೆ ಅಂತಾನೆ ಅನ್ಕೋಬೇಕು.
ಕ- ಇನ್ನೊಬ್ರು ಯಾರೋ ಕರ್ಸೋದು ಹುಡುಗರನ್ನ. ಅವ್ರೇನೋ, ಹಾ ಗುರೂಜಿ ನೀವು ಕೊಟ್ಟಿರೋ ಸಕ್ ಹೌಸ್ ಮಂತ್ರ, ಓನ್ ಹೌಸ್ ಮಂತ್ರ ತುಂಬಾ ಚೆನ್ನಾಗಿ ಏನೋ ಸಕ್ಸಸ್ ಆಯ್ತು ಗುರೂಜಿ. ನಾನು ಹತ್ತು ವರ್ಷದಿಂದ ಕಂಡಿರೋ ಕನಸು ಕೇವಲ ಅಂದ್ರೆ ಕೇವಲ ಹತ್ತು ದಿನದಲ್ಲಿ ನೆರವೇರ್ತು ಗುರೂಜಿ. ನಾನು ಸ್ವಂತ ಮನೆಯನ್ನು ಕಟ್ಕೊಂಡ್ಬಿಡ್ತು ಗು- ಕಟ್ಕೊಂಡ್ಬಿಟ್ಟೆ ಗುರೂಜಿ. ಯೂನಿವರ್ಸ್ನ ಹೋ universe give give me house, give me own house, give me own house ಅಂತ ಬೇಡ್ಕೊಂಡೆ. ಕನೆಕ್ಟ್ ಆದ ಯೂನಿವರ್ಸ್ ಜೊತೆ. ಯೂನಿವರ್ಸ್ ನನಗೆ ಹತ್ತೇ ದಿನದಲ್ಲಿ ಓನ್ ಹೌಸ್ ಕೊಟ್ಬಿಡ್ತು ಗುರೂಜಿ ಅಂತ ಬಂದ್ ಹೇಳೋದು ವಿಡಿಯೋದಲ್ಲಿ. ಆ ಹೇಳೋರ್ ಮುಖದಲ್ಲಿ ಅಟ್ಲೀಸ್ಟ್ ಕಾನ್ಫಿಡೆನ್ಸ್ ಆದ್ರೂ ಇಲ್ಲ. ಎಲ್ಲೆಲ್ಲೋ ದಿಕ್ಕಳು ನೋಡ್ಕೊಂಡು ಆ ಕಡೆ ಈ ಕಡೆ ಹಿಂಗೆ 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 ಎಲ್ಲ ನೋಡ್ಕೊಂಡು ಹೇಳೋದು. ಅಲ್ಲೇ ಗೊತ್ತಾಗುತ್ತೆ. ಅದನ್ನ ಜನರು ನೋಡೋದು, ಹುಚ್ಚಾಗ್ ಹೋಗೋದು, ಫೀಸ್ ಕಟ್ಟೋದು, ಕನ್ಸಲ್ಟ್ ಆಗೋದು, ವಿಪರೀತವಾಗಿ ಅವ್ರು ವಸೂಲಿ ಮಾಡ್ಬಿಡೋದು, ಜನರ ಹುಚ್ಚರು ಮಾಡ್ಬಿಡೋದು, ಇದೇ ಮಾಡ್ತಾ ಇರೋದು. ಈ ಯೂನಿವರ್ಸು ಇನ್ನೊಂದು ಮತ್ತೊಂದು ಅಂತ ಹೇಳ್ಕೊಂಡು ವಿಡಿಯೋಸ್ ಮಾಡ್ತಾ ಇರೋರು ನನ್ಗೊಂದು ಕೇಳ್ತಾ ಇದೀನಿ, ಎಲ್ಲಾ ಯೂನಿವರ್ಸೇ ಕೊಟ್ಟು ಮೇಯಿಸ್ಬೇಕಲ್ವಾ ನಿಮ್ಗೆ? ನೀವ್ ಅಂದ್ರೆ ನೀವು ಏನ್ ಕೆಲ್ಸಗಳು ಮಾಡಲ್ಲ, ಎಲ್ಲಾ ಯೂನಿವರ್ಸೇ ಕೊಟ್ಬಿಟ್ಟು ನಿಮ್ಮನ್ನ ಮೇಯಿಸ್ಬೇಕು, ಪಶುಗಳು ಮೇಯಿಸ್ದಂಗ್ ಮೇಯಿಸ್ಬೇಕು. ನೀವೇನು ಕೆಲ್ಸಗಳು ಮಾಡಲ್ಲ, ಸೋಮಾರಿತನದಿಂದ ಇರ್ತೀರಾ ಅಂತ ಅರ್ಥ. ಈ ತರ ಜನರ ಹತ್ರ ದುಡ್ಡು ವಸೂಲಿ ಮಾಡ್ಕೊಂಡು ಇವ್ರಿಗೆ ಏನ್ ಗೊತ್ತಾ, ಫೀಸ್ಗಳು ಫೋನ್ ಮಾಡಿ ಫೋನ್ ಮಾಡಿ ಕಾಲ್ ಮಾಡಿ ಕಾಂಟ್ಯಾಕ್ಟ್ ಮಾಡಿದ್ರೆ ಫೀಸು. ಒಂದ್ ವೇಳೆ ಡೈರೆಕ್ಟ್ ಆಗಿ ಹೋಗಿ ಕಾಂಟ್ಯಾಕ್ಟ್ ಮಾಡ್ಬೇಕಂತಂದ್ರೆ ಡಬಲ್ ಫೀಸು ಇವ್ರಿಗೆ. ಅಂದ್ರೆ ಇವಾಗ ಉದಾಹರಣೆಗೆ ಫೋನ್ ಕಾಲಲ್ಲಿ ಕಾಂಟ್ಯಾಕ್ಟ್ ಮಾಡಿ ಮಾತಾಡ್ಬೇಕಂದ್ರೆ ಅಂದ್ರೆ ಐದ್ ಸಾವಿರ ಆದ್ರೆ ಡೈರೆಕ್ಟ್ ಆಗೋಗಿ ಕನ್ಸಲ್ಟ್ ಆಗ್ಬೇಕು, ಕಾಂಟ್ಯಾಕ್ಟ್ ಆಗ್ಬೇಕು ಅಂತಂದ್ರೆ ಹತ್ತು ಸಾವಿರ ಫೀಸು ಇವ್ರದ್ದು. ಏನೋ ಇವ್ರು ಯೋ ಹೇಳೋ ಯೂನಿವರ್ಸು ಸಕ್ಸಸ್ ಮಂತ್ರ, ಮನಿ ಮಂತ್ರ, ಜಾಬ್ ಮಂತ್ರ, ಮದ್ವೆ ಮಂತ್ರ, ಪ್ರೆಗ್ನೆಂಟ್ ಮಂತ್ರ, ಇನ್ಯಾವುದೋ ಮಂತ್ರ, ಹೌಸ್ ಮಂತ್ರ, ಈ ಮಂತ್ರಗಳು ಹೇಳಕ್ಕೆ ಸಾವಿರ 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 ಫೀಸು. ಈ ದರಿದ್ರದವ್ರಿಗಿಂತ ಈ ರೋಡ್ ಪಕ್ಕದಲ್ಲಿ ಗಿಳಿ ಜಾತಕ ಹೇಳ್ಕೊ ಹೇಳ್ತಾರೆ ನೋಡಿ, ಅವರೇ ಎಷ್ಟೋ ವಾಸಿ. ಅವ್ರ ಹತ್ರ ಹೋಗಿ ಒಂದ್ ಐವತ್ತು ನೂರು ಕೊಟ್ರೆ ಅವತ್ತಿಗೆ ಅವ್ರಿಗೂ ಒತ್ತೋಗುತ್ತೆ, ಮತ್ತೆ ನಮ್ಗೂ ಏನೋ ಸ್ವಲ್ಪ ಸಮ ಆ ಇದು ಕೇಳ್ದಂಗೂ ಇರುತ್ತೆ, ನಮ್ಗೂ ಸ್ವಲ್ಪ ಕಾಮಿಡಿ ಆಗಿರುತ್ತೆ. ಹೋದ್ರೆ ಒಂದ್ ಮಹಾ ಅಂದ್ರೆ ಒಂದ್ ಐವತ್ತು ನೂರು ಹೋಗುತ್ತೆ. ಈ ದರಿದ್ರದವ್ರು ಸಾವಿರ ಸಾವಿರ ಕೊಟ್ಟು ಹುಚ್ಚರಾಗೋದಕ್ಕಿಂತ ಅದೇ ಎಷ್ಟೋ ವಾಸಿ ಅಲ್ವಾ? ಇವ್ರಿಗೇನಂತಂದ್ರೆ ಯೂನಿವರ್ಸ್ ಇಂದ ಎಲ್ಲಾ ಬಂದ್ಬಿಡ್ಬೇಕು. ಹೋ ಯೂನಿವರ್ಸ್, ಹೇ ಯೂನಿವರ್ಸ್, ಹಾ ಯೂನಿವರ್ಸ್ ಅಂದಿದ ತಕ್ಷಣ ಆಕಾಶದಿಂದ ಯೂನಿವರ್ಸ್ ಇಂದ ಉದುರ್ ಬಿಡ್ಬೇಕಲ್ವಾ? ಅಂದ್ರೆ ಯೂನಿವರ್ಸ್ ಗಾಳಿಗ್ ಬಿದ್ದಿದೆ. ಕೇಳ್ದವ್ರಿಗೆಲ್ಲ ಕೇಳ್ದ ಕೇಳ್ದಂಗ್ ಕೊಟ್ಬಿಡಕ್ಕೆ ಯೂನಿವರ್ಸ್ ಗಾಳಿಗ್ ಬಿದ್ದಿದೆ.
ಯೂನಿವರ್ಸ್ ನಿಮ್ಗೆಲ್ಲ ಗಾಳಿಗೆ ಸಿಕ್ಬಿಟ್ಟಿದೆ ಅಲ್ವಾ? ನಿಮ್ ಕೇಳ್ದಂಗೆಲ್ಲ ಹೇ ಯೂನಿವರ್ಸ್, ಹೋ ಯೂನಿವರ್ಸ್, ಹಾ ಯೂನಿವರ್ಸ್ ಅಂತ ಕೇಳ್ದಂಗೆಲ್ಲ ಯೂನಿವರ್ಸ್ ನಿಮ್ಗೆ ಆಕಾಶದಿಂದ ಕೊಟ್ಬಿಡ್ಬೇಕೆಲ್ಲ, ಮಳೆ ಸುರಿಸ್ದಂಗ್ ಸುರಿಸ್ಬಿಡ್ಬೇಕು ನಿಮ್ ಬಂಗಾರ ದುಡ್ಡು ಎಲ್ಲ. ಈ ಮಾಯ, ಈ ದರಿದ್ರದವ್ರ ದುಡ್ಡುಗೋಸ್ಕರ ಎಷ್ಟೋ ನೀಚಕ್ಕಾದ್ರೂ ಇಳ್ದು ಬಿಡ್ತಾರೆ. ನನ್ ಪ್ರತಿ ನಾನು ನನ್ನ ಫಸ್ಟ್ ಚಾನಲ್ ಸ್ಟಾರ್ಟ್ ಮಾಡಿದಾಗೂ ಇಂಥವ್ರ ಬಗ್ಗೆ ನಾನು ಹೇಳಿದ್ದೆ. ಇವ್ರು ಈ ಮೂರ್ಖರು ಯೂನಿವರ್ಸ್ಗಳ ಹೆಸರು ಹೇಳ್ಕೊಂಡು ಮನಿ ಮಂತ್ರ, ಕುಬೇರ ಸ್ಟೋನು, ಇನ್ನೊಂದು ಮತ್ತೊಂದು ಅಂತ ಹೇಳ್ಕೊಂಡು ಜನರು ಮೋಸ ಮಾಡ್ಬಿಡೋದು, ವಸೂಲಿ ಮಾಡ್ಬಿಡೋದು, ಚೆನ್ನಾಗಿ ಇದ್ ಮಾಡ್ಬಿಡೋದು. ನಮ್ಮಂತವ್ರು ಕೇಳಿದ್ರೆ ಸ್ಟ್ರೈಕ್ಗಳು ಇನ್ನೊಂದು ಮತ್ತೊಂದು. ನನ್ಗೆ ಆಶ್ಚರ್ಯ ಏನ್ ಗೊತ್ತಾ, ಇವ್ರು ಇಷ್ಟೊಂದು ಮೋಸ ಮಾಡಿ ಜನರ ಹತ್ರ ಆ ದಂಧೆಗಳು ಮಾಡ್ಬಿಟ್ಟು ವಸೂಲಿ ದುಡ್ಡು ಸಾವಿರ ಸಾವಿರ ವಸೂಲಿ ಮಾಡ್ತಾ ಇದ್ರು ಯೂಟ್ಯೂಬ್ ಅದು ಏನ್ ಇಡ್ಸಲ್ಲ, ಯೂಟ್ಯೂಬ್ ಅದನ್ನ ಗಮನಿಸಲ್ಲ, ಇವ್ರ ಮೇಲೆ ಸ್ಟ್ರೈಕ್ಗಳು ಇರಲ್ಲ, ರಿಪೋರ್ಟ್ಗಳು ಇರಲ್ಲ. ನಾವೇನ್ ನಮ್ಮಂತವ್ರು ಏನಾದ್ರು ಚಿಕ್ಕ ಚಿಕ್ಕ ಯೂಟ್ಯೂಬರ್ಸ್ ಅಥವಾ ಯಾ ನಮ್ಮಂತವ್ರ ಏನಾದ್ರು ಆ ಹಸುಗಳು ಪ್ಲಾಸ್ಟಿಕ್ ಕವರ್ ತಿಂತಾ ಇದೆ, ಇಂತಹ ವಿಡಿಯೋಸ್ ಏನಾದ್ರು ಮಾಡಿದ್ರೆ ಹಾಕಿದ್ರೆ ಹೋ ವಿಪರೀತ ಸ್ಟ್ರೈಕ್ಗಳು, ಅದ್ರ ಮೇಲೆ ವೈಲೆನ್ಸು, ಇನ್ನೊಂದು ಮತ್ತೊಂದು, ಎಕ್ಸೆಟ್ರಾ ಎಕ್ಸೆಟ್ರಾ. ಇವ್ರಿಗೆ ಹಂಗ್ ನಡೀತಾ ಇದ್ದ ಕಲಿಯುಗ ಅಲ್ವಾ, ಇವ್ರಿಗೆ ಹಂಗ್ ನಡೀತಾ ಇರತ್ತೆ. ಏನು ಅಂತಂದ್ರೆ ಇವ್ರಿಗೆ ಏನ ಏನೇ ಮಾಡಿದ್ರೆ ಯೂಟ್ಯೂಬ್ ಇಟ್ಕೊಳ್ಳಲ್ಲ, ಈ ಕಡೆ ರಿಪೋರ್ಟ್ಸ್ ಬರಲ್ಲ, ಯಾವ ಕಂಪ್ಲೇಂಟ್ಸು ಇರಲ್ಲ ಇವ್ರಿಗೆ. ನಾನು ಈ ಪಬ್ಲಿಕ್ಗೆ ಒಂದೇ, ಜನರಿಗೆ ಒಂದೇ ಹೇಳ್ತಾ ಇರೋದು, ಯಾರನ್ನು ನಂಬುವ ಅವಶ್ಯಕತೆ ಇಲ್ಲ. ಭಗವಂತನೊಬ್ಬನಿದ್ದಾನೆ, ಭಗವಂತನ ನಂಬಿ ನಿಮ್ಮನ್ನ ನೀವು ನಂಬ್ಕೊಳ್ಳಿ. ಯೂನಿವರ್ಸ್ ಕೊಡುತ್ತೆ, ಇನ್ನೊಬ್ರು ಯಾರೋ ಕೊಡ್ತಾರೆ ನಂಬೋ ಅವಶ್ಯಕತೆ ಇಲ್ಲ. ನಿಮ್ಮ ನೀವು ನಂಬ್ಕೊಳ್ಳಿ, ಭಗವಂತನ ನಂಬ್ ನಂಬಿ. ಯಾವ ಕಸ ಕಡ್ಡಿನೂ ನಂಬೋ ಅವಶ್ಯಕತೆ ಇಲ್ಲ, ಯಾವ ಕಸ ಕಡ್ಡಿಯನ್ನು ನಂಬೋ ಅವಶ್ಯಕತೆ ಇಲ್ಲ. ಮತ್ತಿನ್ನೊಂದು ವಿಚಾರ ಏನು ಅಂತಂದ್ರೆ, ನೀವೇನಾದ್ರೂ ಒಂದು ಸರಿ ಇವ್ರ ಬಲೆಗೆ ಸಿಕ್ಕಾಕೊಂಡ್ರೆ ಇವ್ರು ನಿಮಗೆ ಬೆಣ್ಣೆ ಹಚ್ಚಿಬಿಟ್ಟು ಒಳ್ಳೆ ಮಾತುಗಳು ಹೇಳಿಬಿಟ್ಟು ನಿಮ್ಮ ಆಸ್ತಿ ಪಾಸ್ತಿಗಳನ್ನೆಲ್ಲ ಬರ್ಸ್ಕೊಂಡ್ಬಿಟ್ಟು ಹುಚ್ಚರ್ ಮಾಡ್ಬಿಟ್ಟು ರೋಡ್ ಮೇಲೆ ನಿಲ್ಲಿಸ್ತಾರೆ. ಆಗ ನೀವು ನಿಮ್ಹಾನ್ಸ್ ಮೆಂಟಲ್ ಆಸ್ಪತ್ರೆಗೆ ಯಾವ ಬಸ್ ಹತ್ಬೇಕು, ಹೋಗಕ್ ಯಾವ ಬಸ್ ಹತ್ಬೇಕು, ಹೇಗ್ ಹತ್ಬೇಕು, ಎಲ್ಲಿ ಹೋಗ್ಬೇಕು ಅನ್ನೋ ಆ ಹೇಗ್ ಹೋಗ್ಬೇಕು ಅಂತ ಅರ್ಥ ಆಗದೆ ಇರುವಂತಹ ಸ್ಟೇಜ್ ಅಲ್ಲಿ ನೀವಿರ್ತೀರಾ. ಅಷ್ಟು ಹುಚ್ಚರ್ ಮಾಡ್ಬಿಟ್ಟು ನಿಮ್ಮನ್ನ ನಡಿ ರೋಡ್ ಮೇಲೆ ನಿಲ್ಲಿಸ್ತಾರೆ ಅನ್ನೋ ವಿಚಾರನ ಜ್ಞಾಪಕ ಇಟ್ಕೊಳ್ಳಿ. ಇಂತಹ ಕಸ ಕಡ್ಡಿಗಳನ್ನೆಲ್ಲ ನಂಬ ಅವಶ್ಯಕತೆ ಇಲ್ಲ. ಇಂತಹ ಕಸ ಕಡ್ಡಿಗಳನ್ನೆಲ್ಲ ನಂಬಿದೀರಾ ಅಂತಂದ್ರೆ ಖಂಡಿತ ನೀವು ಒಂದಿನ ಕಸ ಕಡ್ಡಿ ಪಾಲಾಗ್ಬೇಕಾಗತ್ತೆ ಅನ್ನೋ ವಿಚಾರವನ್ನ ಅರ್ಥ ಮಾಡ್ಕೊಳ್ಳಿ. ಈ ವಿಡಿಯೋ ಕೇವಲ ಅಂದ್ರೆ ಕೇವಲ ಸಾಮಾಜಿಕ ಪರವಾಗಿರ್ತಕ್ಕಂಥ ಅರಿವಿಗೋಸ್ಕರ ಮಾಡ್ತಾ ಇದೀನಿ, ದಯವಿಟ್ಟು ಗಮನಿಸ್ಬೇಕು ಅಂತ ಹೇಳ್ತಾ ಒಳ್ಳೇದಾಗ್ಲಿ. ಸರ್ವೇ ಜನಾಃ ಸುಖಿನೋ ಭವಂತು, ಲೋಕಾ ಸಮಸ್ತ ಸುಖಿನೋ ಭವಂತು.